ನಮಸ್ಕಾರ ಸ್ನೇಹಿತರೆ, ನರೇಂದ್ರ ಮೋದಿ ಕೇಂದ್ರದಲ್ಲಿ ಮೂರನೇ ಬಾರಿ ಹ್ಯಾಟ್ರಿಕ್ ಗೆದ್ದು ಪ್ರಧಾನಮಂತ್ರಿ ಆದ್ರೂ ಸಹ ಎಲ್ಲೋ ಒಂದ್ ಕಡೆ ಬಿಜೆಪಿ ಮತ್ತು ಅವರ ಬೆಂಬಲಿಗರಿಗೆ ಬೇಸರ ಇತ್ತು. ಸಂಪೂರ್ಣ ಬಹುಮತ ಬರಲಿಲ್ಲ ಬಿಜೆಪಿಗೆ ಅಂತ. 10 ವರ್ಷ ಸತತವಾಗಿ ಆಳ್ವಿಕೆ ಮಾಡಿ ಸಹಜವಾಗಿ ಆಡಳಿತ ವಿರೋಧಿ ಅಲೆ ಇರುತ್ತೆ, ಅದನ್ನ ಮೆಟ್ಟಿ ನಿಂತು ಮತ್ತೊಮ್ಮೆ ಪಕ್ಷನ ಅಧಿಕಾರಕ್ಕೆ ತಂದಿದ್ರು ಮೋದಿ. ಆದ್ರೆ ಈ ಬಾರಿಯ ಆಡಳಿತ ಸುಲಭ ಇರಲಿಲ್ಲ. ಸಂಕಷ್ಟಗಳ ಸರಮಾಲೆನೇ ಶುರುವಾಗಿತ್ತು. ಯಾವುದೇ ಕಾಯ್ದೆ ಕಾನೂನುಗಳನ್ನು ಮಾಡೋದಕ್ಕೂ ಲೋಕಸಭೆಯಲ್ಲಿ ಎನ್ಡಿಎ ಮಿತ್ರ ಪಕ್ಷಗಳ ಮೇಲೆ ಅವಲಂಬಿತವಾಗಿರ್ಬೇಕಾಗಿತ್ತು. ಅಷ್ಟೇ ಅಲ್ಲದೆ ಮೇಲ್ಮನೆ ರಾಜ್ಯಸಭೆಯಲ್ಲಿ ಎನ್ಡಿಎಗೆ ಬಹುಮತನೇ ಇರಲಿಲ್ಲ. ಆದ್ರೆ ಈಗ ಅದೇ ರಾಜ್ಯಸಭೆಯಲ್ಲಿ ಬಿಜೆಪಿ ಮತ್ತು ಮಿತ್ರ ಪಕ್ಷ ಎನ್ಡಿಎ ಬಂಪರ್ ಬೆಳೆ ತೆಗೆದಿದೆ. ಆಪೋಸಿಷನ್ ಪಾರ್ಟಿಗಳು ಮೂಕ ವಿಸ್ಮಿತವಾಗಿದ್ದಾವೆ. ಭಾರತದ ಇತಿಹಾಸದಲ್ಲೇ ಸ್ವತಂತ್ರ ನಂತರ ಕಾಂಗ್ರೆಸ್ ಪಕ್ಷನ ಬಿಟ್ಟು ಯಾವುದೇ ಬೇರೆ ಪಕ್ಷ ಅಥವಾ ಮಿತ್ರಕೂಟಕ್ಕೆ ರಾಜ್ಯಸಭೆಯಲ್ಲಿ ಬಹುಮತ ಬಂದಿದೆ ಅಂದ್ರೆ ಅದು ಈಗ. ಈಗ ಎನ್ಡಿಎ ಒಂದು ಒಕ್ಕೂಟ ಆಗಿ ಯಾರ ಮರ್ಜಿಗೂ ಕಾಯಬೇಕಾಗಿಲ್ಲ. ಸ್ವತಂತ್ರವಾಗಿ ನಿರ್ಣಯಗಳನ್ನು ತೆಗೆದುಕೊಳ್ಳಬಹುದು, ಕಾಯ್ದೆ ಕಾನೂನುಗಳನ್ನು ಪಾಸ್ ಮಾಡಬಹುದು. ರಾಜ್ಯಸಭೆಯಲ್ಲಿ ಸಂಪೂರ್ಣ ಬಹುಮತ ಇದೆ. ಎನ್ಡಿಎ ಮತ್ತು ಬಿಜೆಪಿ ದಿಗ್ವಿಜಯ ಬಾರಿಸಿದೆ ರಾಜ್ಯಸಭೆಯಲ್ಲಿ. ಇಷ್ಟು ದಿವಸ ವಿರೋಧ ಪಕ್ಷದವರು, ವಿರೋಧಿ ಪಾಳೆಯದವರು ಖುಷಿಯಾಗಿದ್ರು. ಕೆಳಮನೆಯಲ್ಲಿ ಮಾತ್ರ, ಅಂದ್ರೆ ಲೋಕಸಭೆಯಲ್ಲಿ ಮಾತ್ರ ಮೋದಿಗೆ ಬಹುಮತ ಇದೆ, ಆದರೆ ರಾಜ್ಯಸಭೆಯಲ್ಲಿ ನಾವು ಕಾಯ್ದೆ ಕಾನೂನು ಪಾಸ್ ಆಗೋದಕ್ಕೆ ಬಿಡೋದಿಲ್ಲ, ಅಡ್ಡಗಾಲಾಗ್ತೀವಿ ಅಂತ. ಸ್ನೇಹಿತರೆ, ಇತ್ತೀಚೆಗೆ ಸುಮಾರು 12 ರಾಜ್ಯಸಭಾ ಸ್ಥಾನಗಳಿಗೆ ಚುನಾವಣೆ ನಡೀತು. ನಿನ್ನೆ ಅದರ ಫಲಿತಾಂಶ ಬಂತು ಸಹ. ಅದರಲ್ಲಿ 11ನ್ನು ಎನ್ಡಿಎ ಮೈತ್ರಿಕೂಟ ಬಾಚಿಕೊಂಡಿದೆ, ಒಂದರಲ್ಲಿ ಕಾಂಗ್ರೆಸ್ ಗೆದ್ದಿದೆ. 11ರಲ್ಲಿ ಬಿಜೆಪಿ ಮತ್ತು ಎನ್ಡಿಎ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ರಾಜ್ಯಸಭೆ ಮೇಲ್ಮನೆಯಲ್ಲಿ ಎನ್ಡಿಎ ಈಗ ಅಭೂತಪೂರ್ವ ಜಯ ಸಾಧಿಸಿದೆ. ಎಷ್ಟು ಅಂಕಿ ಸಂಖ್ಯೆಗಳು, ಯಾವ್ಯಾವ ಪಕ್ಷ ಎಷ್ಟು ಸ್ಥಾನ ಪಡೆದಿದೆ, ಇದರಿಂದ ಮುಂದೆ ಬಿಜೆಪಿ ಮತ್ತು ಎನ್ಡಿಎಗೆ ಯಾವ ರೀತಿ ಅನುಕೂಲ ಆಗುತ್ತೆ, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರಾಜ್ಯಸಭೆಗೆ ನಡೆದ ದ್ವೈವಾರ್ಷಿಕ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಎನ್ಡಿಎಗೆ ಸೇರಿದ 11 ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಿಮಗೆ ನೆನಪಿರ್ಬೋದು, ಕಳೆದ 10 ವರ್ಷ, ಒಂದು ದಶಕದಿಂದ ಎನ್ಡಿಎಗೆ ಮೇಲ್ಮನೆಯಲ್ಲಿ, ರಾಜ್ಯಸಭೆಯಲ್ಲಿ ಬಹುಮತ ಇರಲಿಲ್ಲ. ಬಹುಮತ ಅಡ್ಜಸ್ಟ್ ಮಾಡೋದಕ್ಕೆ ಪರದಾಡುವ ಪರಿಸ್ಥಿತಿ ಇತ್ತು. ಕಾಯ್ದೆ ಕಾನೂನುಗಳನ್ನು ಮಾಡೋದಕ್ಕೆ, ಮಸೂದೆಗಳನ್ನು ಪಾಸ್ ಮಾಡೋದಕ್ಕೆ ಬೇರೆಯ ಸಣ್ಣ ಪುಟ್ಟ ಪಕ್ಷಗಳ ಅವರ ಮೇಲೆ ಡಿಪೆಂಡ್ ಆಗಬೇಕಾಗಿತ್ತು. ಬರೋಬ್ಬರಿ ಒಂದು ದಶಕದ ನಂತರ ಈಗ ಬಿಜೆಪಿ ಮತ್ತು ಎನ್ಡಿಎಗೆ ರಾಜ್ಯಸಭೆಯಲ್ಲಿ ಬಹುಮತ ಸಿಕ್ಕಿದೆ ಸ್ವಂತ ಕಾಲ ಮೇಲೆ. 9ರಲ್ಲಿ ಬಿಜೆಪಿ ಸದಸ್ಯರು ಗೆದ್ದಿದ್ರೆ, ಒಂದರಲ್ಲಿ ಎನ್ಸಿಪಿ, ಇನ್ನೊಂದರಲ್ಲಿ ಆರ್ಎಲ್ಎಂ ಸದಸ್ಯ ಆಯ್ಕೆಯಾಗಿದ್ದಾರೆ. ನಿಮಗೆ ನೆನಪಿರ್ಬೋದು, ಈ ಹಿಂದೆ ಬಹುಮತಕ್ಕಾಗಿ ಬಿಜೆಪಿ ವೈಎಸ್ಆರ್ಸಿಪಿ, ಕಾಂಗ್ರೆಸ್ನಂತಹ ಹಲವಾರು ಪಕ್ಷಗಳ ಸಪೋರ್ಟ್ ಪಡೆದು ಕಾಯ್ದೆ ಕಾನೂನುಗಳನ್ನು ಮತ್ತು ಮಸೂದೆಗಳನ್ನು ಪಾಸ್ ಮಾಡ್ತಾ ಇತ್ತು. ರಾಜ್ಯಸಭೆಯಲ್ಲಿ ಬಿಜೆಪಿ ಒಂದೇ ಈಗ 96 ಸೀಟ್ಗಳನ್ನು ಹೊಂದಿದ್ದು, ಎನ್ಡಿಎ ಮಿತ್ರ ಪಕ್ಷಗಳು ಸೇರಿ ಸಂಖ್ಯೆ 112ಕ್ಕೇರಿದೆ.
ಮೈತ್ರಿಕೂಟಕ್ಕೆ ನಾಮನಿರ್ದೇಶಿತರ ಸಂಖ್ಯೆ 6 ಇದೆ. ಒಬ್ಬ ಪಕ್ಷೇತರ ಸ್ವತಂತ್ರ ಅಭ್ಯರ್ಥಿಯ ಬೆಂಬಲ ಸಹ ಎನ್ಡಿಎ ಕೂಟಕ್ಕೆ ಸಿಕ್ಕಿದೆ. ಹಾಗಾಗಿ ಬಹುಮತ ಮ್ಯಾಜಿಕ್ ನಂಬರ್ಗೆ ಬೇಕಿದ್ದ 119, 119ರ ಗಡಿನ ಈಗ ಎನ್ಡಿಎ ದಾಟಿದೆ. ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ ಮತ್ತು ಅದರ ಮಿತ್ರ ಪಕ್ಷಗಳ ಸಂಖ್ಯಾಬಲ 85ಕ್ಕೆ ಇಳಿದಿದೆ. ಒಟ್ಟು ಸಂಖ್ಯೆ ಎಷ್ಟಿದಾವಪ್ಪ ರಾಜ್ಯಸಭೆಯಲ್ಲಿ ಅಂದ್ರೆ 245 ಇದಾವೆ. ಖಾಲಿ ಇರುವ ಸ್ಥಾನಗಳನ್ನು ಬಿಟ್ಟು ಹಾಲಿ ಸದಸ್ಯರ ಸಂಖ್ಯೆ 237 ಇದೆ. ಬಹುಮತಕ್ಕೆ ಬೇಕಾಗಿರ್ತಕ್ಕಂಥ ಸಂಖ್ಯೆ 119. ಈಗ ಈ ಸಂಖ್ಯೆ ಗಡಿನ ಎನ್ಡಿಎ ತಲುಪಿದೆ. ಅಸ್ಸಾಂನಿಂದ ರಾಮೇಶ್ವರ್ ತೇಲಿ, ಎಂ ರಂಜನ್ ದಾಸ್, ಬಿಹಾರದಿಂದ ಅನಂತ್ ಕುಮಾರ್ ಮಿಶ್ರಾ, ಹರಿಯಾಣದಿಂದ ಕಿರಣ್ ಚೌಧರಿ, ಮಧ್ಯಪ್ರದೇಶದಿಂದ ಕೇಂದ್ರ ಸಚಿವರಾಗಿರುವ ಜಾರ್ಜ್ ಕುರಿಯನ್, ಮಹಾರಾಷ್ಟ್ರದಿಂದ ಧೈರ್ಯಶೀಲ ಪಾಟೀಲ್, ತ್ರಿಪುರಾದಿಂದ ರಾಜೀವ್ ಭಟ್ಟಾಚಾರ್ಯ, ರಾಜಸ್ಥಾನದಿಂದ ರವನೀತ್ ಸಿಂಗ್ ಬಿಟ್ಟು, ಒಡಿಶಾದಿಂದ ಮಮತಾ ಮೊಹಂತಾ, ಇವರು ಬಿಜೆಪಿಯಿಂದ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರು. ತೆಲಂಗಾಣದಿಂದ ಕಾಂಗ್ರೆಸ್ನ ಅಭಿಷೇಕ್ ಮನೋಜ್ ಸಿಂಘ್ವಿ ಅವರು ಆಯ್ಕೆಯಾಗಿದ್ದಾರೆ. ನಿಮಗೆ ನೆನಪಿರ್ಬೋದು, ಇವರೇ ಮೂಡಾ ಕೇಸ್ನ ನಡೆಸ್ತಾ ಇರೋದು. ಸಿದ್ದರಾಮಯ್ಯ ಅವರ ಪರ ಹೈಕೋರ್ಟ್ ನಲ್ಲಿ ವಾದ ಮಾಡ್ತಾ ಇದ್ದಾರೆ ಇದೇ ಅಭಿಷೇಕ್ ಮನೋಜ್ ಸಿಂಘ್ವಿ. ವಿರೋಧ ಪಕ್ಷಗಳಿಗೆ ಇದುವರೆಗೂ ಇದ್ದಂತ ಒಂದೇ ಒಂದು ಅಸ್ತ್ರ ಏನಪ್ಪಾ ಅಂದ್ರೆ, ರಾಜ್ಯಸಭೆಯಲ್ಲಿ ಬಿಜೆಪಿ ಮತ್ತು ಎನ್ಡಿಎಗೆ ಬಹುಮತ ಇಲ್ಲ, ಯಾವುದೇ ಕಾಯ್ದೆ ಕಾನೂನುಗಳು ಸುಲಭವಾಗಿ ಪಾಸ್ ಆಗಲ್ಲ ಅಂತ ಧಮಕಿ ಆಗ್ತಾ ಇದ್ವು ವಿರೋಧ ಪಕ್ಷಗಳು. ಆದ್ರೆ ಈಗ ಚಾಣಾಕ್ಷ ಮೋದಿ ಅವರು ಆ ಅಸ್ತ್ರನೂ ಸಹ ಕಿತ್ಕೊಂಡಿದ್ದಾರೆ. ಅಕ್ಷರಶಃ ವಿರೋಧ ಪಕ್ಷಗಳು ಈಗ ದಿಕ್ಕು ಕಾಣದಂತಾಗಿವೆ. ಮೋದಿ ಅವರ ಮೇಲೆ ಅಟ್ಯಾಕ್ ಮಾಡೋದಕ್ಕೆ, ಅವರ ಕಾಯ್ದೆ ಕಾನೂನುಗಳನ್ನು ಬ್ಲಾಕ್ ಮಾಡೋದಕ್ಕೆ ಇದ್ದಂತ ಒಂದೇ ಒಂದು ಮಾರ್ಗ, ಅದರ ಬಾಗಿಲು ಸಹ ಈಗ ಮುಚ್ಚಿ ಹೋಗಿದೆ. ಸ್ನೇಹಿತರೆ, ಈಗ ರಾಜ್ಯಸಭೆಯಲ್ಲಿ ಎನ್ಡಿಎಗೆ ಬಂದಿದೆಯಲ್ಲ ಬಹುಮತ, ಅದು 2013ರಲ್ಲಿ ಮೋದಿಯವರು 282 ಸ್ಥಾನ ಗೆದ್ದಾಗ ಅಥವಾ 2019ರಲ್ಲಿ 303 ಸ್ಥಾನ ಬಿಜೆಪಿ ಗೆದ್ದಾಗ ಏನಾದ್ರೂ ಬಂದಿದ್ರೆ ಅದರ ಕಥೆನೇ ಬೇರೆ ಇರ್ತಾ ಇತ್ತು. ಹಾಗೆಲ್ಲ ಬಿಜೆಪಿಗೆ ಲೋಕಸಭೆಯಲ್ಲೇನೋ ಭರ್ಜರಿ ಬಹುಮತ ಇತ್ತು, ಆದ್ರೆ ರಾಜ್ಯಸಭೆಯಲ್ಲಿ ಬಹುಮತ ಇರ್ಲಿಲ್ಲ. ಯಾವೆಲ್ಲ ಬಿಲ್ಲುಗಳು ಅಸಾಧ್ಯ, ಅವನ್ನ ಪಾಸ್ ಮಾಡೋದಕ್ಕೆ ಆಗೋದೇ ಇಲ್ಲ ಅಂತ ಹೇಳಲಾಗ್ತಾ ಇತ್ತೋ ಅವೆಲ್ಲ 5-10 ವರ್ಷದ ಹಿಂದೆನೆ ಪಾಸ್ ಆಗ್ತಾ ಇತ್ತು. ಆದ್ರೆ ಈಗೇನು ಕಾಲ ಮಿಂಚಿಲ್ಲ. ಮತ್ತೆ ಮೋದಿ ಮತ್ತು ಬಿಜೆಪಿ ಎನ್ಡಿಎಗೆ ರಾಜ್ಯಸಭೆಯಲ್ಲಿ ಬಹುಮತ ಸಿಕ್ಕಿದೆ. ಸ್ನೇಹಿತರೆ, ವಕ್ಫ್ ಬೋರ್ಡ್ ಬಿಲ್ಲು ಈಗ ಬಂದಿರೋದು ನಿಮಗೆ ಗೊತ್ತೇ ಇದೆ. ಈ ಹಿಂದೆಲ್ಲ ಅದು ಪ್ರಸ್ತಾಪ ಆಗಿತ್ತು, ಆದರೆ ಕಾಯ್ದೆ ಮಾಡೋದಿಕ್ಕೆ ಬೇಕಾದ ಬಹುಮತ ಇರಲಿಲ್ಲ. ಹೆಚ್ಚು ಕಡಿಮೆ ಕೋಲ್ಡ್ ಸ್ಟೋರೇಜ್ ಅಲ್ಲಿ ಇತ್ತು. ಅದು ಬಂದಾಗ ವಿರೋಧ ಪಕ್ಷಗಳು ಅದಕ್ಕೆ ಅಡ್ಡಗಾಲಾಕಿತ್ತು.
ಏನು ಕಾಕತಾಳೀಯನೋ ಏನೋ ನೋಡಿ, ಈಗ ಮತ್ತೆ ವಕ್ಫ್ ಬಿಲ್ ಮುನ್ನೆಲೆಗೆ ಬಂದಿದೆ. ಅದೇ ಸಂದರ್ಭದಲ್ಲಿ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳಿಗೆ ರಾಜ್ಯಸಭೆಯಲ್ಲೂ ಸಹ ಯಾವುದೇ ಆತಂಕ ಇಲ್ಲದೆ ಬಹುಮತ ಸಿಕ್ಕಿದೆ. ಈಗ ಚಿಟಿಕಿ ಹೊಡೆಯುವುದರಲ್ಲಿ ವಕ್ಫ್ ಬಿಲ್ ನ ಪಾಸ್ ಮಾಡಬಹುದು. ಈಗ ಬಿಜೆಪಿಗೆ ಡಿಸಿಷನ್ ತೆಗೆದುಕೊಳ್ಳುವ ಸಮಯ ಬಂದಿದೆ. ಅದು ವಕ್ಫ್ ಬಿಲ್ ನ ಪಾಸ್ ಮಾಡೋದಿರ್ಬೋದು, ಯೂನಿಫಾರ್ಮ್ ಸಿವಿಲ್ ಕೋಡ್ ಲಾಗು ಮಾಡೋದಿರ್ಬೋದು, ಜನಸಂಖ್ಯೆ ಮೇಲೆ ನಿಯಂತ್ರಣ ಹೇರೋದಿರ್ಬೋದು, ಎಲ್ಲ ಕಾಯ್ದೆ ಕಾನೂನುಗಳನ್ನು ಬಿಜೆಪಿಯವರೇ ಕೊಟ್ಟ ಮಾತಿನಂತೆ ಮಾಡಲೇಬೇಕಾಗಿದೆ. ಈಗ ಏನಾದ್ರೂ ಅವರು ಈ ಬಿಲ್ಗಳನ್ನು ಪಾಸ್ ಮಾಡ್ಲಿಲ್ಲ ಅಂದ್ರೆ ಹಿನ್ನಡೆ ಆಗೋದು ಗ್ಯಾರಂಟಿ. ಈಗ ಬಿಜೆಪಿಗೆ ವೋಟ್ ಹಾಕಿರೋ ಜನ ಪ್ರಶ್ನೆ ಮಾಡ್ತಾರೆ, ಇಷ್ಟು ದಿವಸ ನೀವು ಬಹುಮತ ಇಲ್ಲ ರಾಜ್ಯಸಭೆಯಲ್ಲಿ ತರೋದಿಕ್ಕಾಗೋದಿಲ್ಲ ಅಂತ ಸಬೂಬ್ ಹೇಳ್ತಾ ಇದ್ರಿ, ಈಗ ಬಹುಮತ ಇದೆಯಲ್ಲ, ತತ್ಕ್ಷಣಕ್ಕೆ ಜಾರಿ ತನ್ನಿ ಅನ್ನುವ ಒತ್ತಡಗಳು ಸಹ ಈಗ ಬಿಜೆಪಿ ಮೇಲೆ ಬಿದ್ದಿದೆ. ಸ್ನೇಹಿತರೆ, ಬಿಜೆಪಿಯ ಒಳವಲಯದಲ್ಲೂ ಸಹ ಈಗಾಗಲೇ ಇಂಟ್ರಾಸ್ಪೆಕ್ಷನ್ ಆಗಿದೆ. 2024ರ ಲೋಕಸಭಾ ಚುನಾವಣೆಯಲ್ಲಿ ಪಕ್ಷಕ್ಕೆ ಯಾಕೆ ಹಿನ್ನಡೆ ಆಯ್ತು, ಅದಕ್ಕೆ ಸ್ಪಷ್ಟ ಕಾರಣ ಸಹ ಪಟ್ಟಿ ಮಾಡಲಾಗಿದೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವ ಟ್ಯಾಗ್ ಲೈನ್ ವರ್ಕೌಟ್ ಆಗಿಲ್ಲ. ಈಗಾಗಲೇ ಪಶ್ಚಿಮ ಬಂಗಾಳದಲ್ಲಿ ಸುವೇಂದು ಅಧಿಕಾರಿಗಳು ಇದನ್ನು ವಿರೋಧ ಮಾಡಿದ್ರು, ನಮಗೆ ಯಾರು ಸಾಥ್ ಕೊಡ್ತಾರೋ ನಾವು ಅವರ ಜೊತೆಗಿರ್ಬೇಕು ಅಂತ. ಇದರ ಅರ್ಥ ಬಿಜೆಪಿ ಮತ್ತೆ ಹಿಂದುತ್ವದ ಟ್ರ್ಯಾಕ್ಗೆ ಮರಳುವ ಎಲ್ಲ ಮುನ್ಸೂಚನೆಗಳು ಸಿಗ್ತಾ ಇದೆ. ಸ್ನೇಹಿತರೆ, ವಿರೋಧ ಪಕ್ಷಗಳಾದ್ರೂ ಇದುವರೆಗೂ ಯಾವ ರೀತಿಯ ನರೇಟಿವ್ ಸೃಷ್ಟಿ ಮಾಡಿದ್ರಪ್ಪ ಅಂದ್ರೆ, 240 ಸೀಟ್ ಗೆದ್ದಂತಹ ಮೋದಿಗೆ ಬಹುಮತ ಇಲ್ಲ ಅಂದ್ರೆ 99 ಸೀಟ್ ಗೆದ್ದಂತಹ ಕಾಂಗ್ರೆಸ್ಗೆ ಇದೆಯಾ? ಖಂಡಿತ ಇಲ್ಲ. ಆದರೆ ಅವರು ಸೃಷ್ಟಿ ಮಾಡಿದ್ದಂತಹ ಭ್ರಮೆ ಇದೆಯಲ್ಲ, ಅದು ಬಿಜೆಪಿಯ ಬೆಂಬಲಿಗರನ್ನೂ ಸಹ ಚಿಂತೆಗೀಡು ಮಾಡಿತ್ತು. ಚುನಾವಣೆಯಲ್ಲಿ ಗೆದ್ದ ಬಿಜೆಪಿ ಸೋತಿತ್ತು, ಸೋತ ಕಾಂಗ್ರೆಸ್ ಗೆದ್ದವರಂತೆ ಬೀಗಿತ್ತು. ಅಂದ್ರೆ 99 ಸೀಟ್ ಗೆದ್ದಂತಹ ಕಾಂಗ್ರೆಸ್ ನಾವೇ ಅಧಿಕಾರದಲ್ಲಿದ್ದೀವೇನೋ ಅನ್ನುವಂತಹ ಭ್ರಮೆಯನ್ನು ಸೃಷ್ಟಿ ಮಾಡಿತ್ತು. ಬಿಜೆಪಿಗೆ ಈಗ ಉಳಿದಿರೋದು ಮಾಡು ಇಲ್ಲವೇ ಮಡಿ ಹೋರಾಟ. ತಾನು ಕೊಟ್ಟಂತ ಆಶ್ವಾಸನೆಗಳನ್ನು ಈಡೇರಿಸಲೇಬೇಕಾಗಿದೆ ತನ್ನ ಮತ ಬ್ಯಾಂಕ್ ನ ಭದ್ರ ಮಾಡಿಕೊಳ್ಳೋದಿಕ್ಕೆ. ಸ್ನೇಹಿತರೆ, ಇಷ್ಟೇ ಅಲ್ಲ, ನಮ್ಮ ಕರ್ನಾಟಕದಲ್ಲಿ, ರಾಜಸ್ಥಾನದಲ್ಲಿ, ಛತ್ತೀಸ್ಗಢದಲ್ಲೂ ಸಹ ಮುಂಬರುವ ದಿನಗಳಲ್ಲಿ ರಾಜ್ಯಸಭೆಯ ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಅಲ್ಲೆಲ್ಲ ಬಿಜೆಪಿ ಗೆಲ್ಲುವ ಮುನ್ಸೂಚನೆಗಳು ಈಗಲೇ ಗರಿಗೆದರತೊಡಗಿದೆ. ನೀವು ನಂಬುತ್ತಿರೋ ಬಿಡ್ತಿರೋ, ಈಗ ಎಐಸಿಸಿ ಅಧ್ಯಕ್ಷರಾಗಿದ್ದಾರಲ್ಲ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಅವರೇ ರಾಜ್ಯಸಭೆಯಲ್ಲೂ ಸಹ ಪ್ರತಿಪಕ್ಷದ ನಾಯಕರಾಗಿದ್ದಾರೆ. ರಾಜ್ಯಸಭೆಯಲ್ಲಿ ಈಗ ಕಾಂಗ್ರೆಸ್ ಬಳಿ ಇರೋ ಸ್ಥಾನಗಳ ಸಂಖ್ಯೆ 27. ಮುಂಬರುವ ದಿನಗಳಲ್ಲಿ ಅದು ಇನ್ನೂ ಕಡಿಮೆಯಾಗುವ ಸಾಧ್ಯತೆಗಳು ಜಾಸ್ತಿ ಇದೆ. ಅಂದ್ರೆ ಖರ್ಗೆಯವರ ಪ್ರತಿಪಕ್ಷ ಸ್ಥಾನಕ್ಕೂ ಸಹ ಕುತ್ತಿದೆ. ಇದರ ಬಗ್ಗೆ ನಿಮಗೆ ಏನನ್ಸುತ್ತೆ? ಇನ್ನಾದ್ರೂ ಬಿಜೆಪಿ ದೃಢ ನಿಲುವುಗಳನ್ನು ತಾಳಬೇಕಾ? ಹೌದು ಎನ್ನುವುದಾದ್ರೆ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ನಮಸ್ಕಾರ.